ಇವತ್ತು ಬಹಳ ಸಂತೋಷದಿಂದ ಇಂದು ಸೊನ್ನಪೇಟೆ ತಾಲೂಕು ಪ್ರಜಾಸೌಧ ಕಟ್ಟಡಕ್ಕೆ ನಾವು ತುದಲಿ ಪೂಜೆಯನ್ನು ನೆರವೇರಿಸಿ ಕಟ್ಟಡ ಕಾಮಗಾರಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ ಬಹಳ ವರ್ಷಗಳ ಈ ಭಾಗದ ಜನರ ಮನಸ್ಸಿನ ಆಶಯ ಆಶೋತ್ತರ ಅದನ್ನ ಈಡೇರಿಸುವಂತ ಈ ಸಮಾರಂಭದಲ್ಲಿ ಭಾಗವಹಿಸಿರೋದು ನಮಗೆ ಸಂತೋಷವನ್ನ ತಂದುಕೊಟ್ಟಿದೆ ಯಾಕೆಂದ್ರೆ ಈ ಭಾಗದಲ್ಲಿ ತಾಲೂಕು ರಚನೆ ಆಗಿ ಸುಮಾರು ಈಗ ಆರು ವರ್ಷ ಕಳೆದಿದೆ ತಾಲೂಕು ರಚನೆ ಆಗಿ ಬಹಳ ವರ್ಷ ಹಿಂದೆನೆ ಈ ಆಡಳಿತ ಕಚೇರಿ ಇಲ್ಲಿ ಸ್ಥಾಪನೆ ಆಗಬೇಕಾಗಿತ್ತು ಹೋದ ಸರ್ಕಾರದ ಅವಧಿಯಲ್ಲೂ ಕೂಡ ಈ ಭಾಗದ ಜನ ತಾಲೂಕು ಆದ ನಂತರ ಸ್ವಾಭಾವಿಕವಾಗಿ ತಾಲೂಕಿಗೆ ಒಂದು ಕೇಂದ್ರ ಕಚೇರಿ ಬರ್ತಕ್ಕಂಥದ್ದು ಆವಾಗ ಮಾತ್ರ ಅದಕ್ಕೆ ಅರ್ಥ ಬರ್ತದೆ ಅದರಲ್ಲೂ ಕೂಡ ತಹಸೀಲ್ದಾರರು ಏನಿದ್ದಾರೆ ಒಂದು ರೀತಿ ಸರ್ಕಾರದ ಪ್ರತಿನಿಧಿ ತಾಲೂಕಿನಲ್ಲಿ ಅಂದ್ರೆ ಅದು ತಹಸೀಲ್ದಾರರು ಆಗಿರ್ತಾರೆ ಸರ್ಕಾರದ ಮುಖ ತಹಸೀಲ್ದಾರ್ ಆಗಿರ್ತಾರೆ ಅವರು ಬರೀ ತಹಸೀಲ್ದಾರರು ಅಷ್ಟೇ ಅಲ್ಲ ಅವರು ತಾಲೂಕು ಮ್ಯಾಜಿಸ್ಟ್ರೇಟ್ ದಂಡಾಧಿಕಾರಿನೂ ಕೂಡ ಆಗಿರ್ತಾರೆ ಯಾಕೆಂದ್ರೆ ಸರ್ಕಾರದ ಏನೇ ಒಂದು ಅಧಿಕೃತ ಕಾರ್ಯಕ್ರಮ ಇದ್ರೆ ತಾಲೂಕಿನಲ್ಲಿ ಅದನ್ನು ಪ್ರತಿನಿಧಿಸ್ತಕ್ಕಂಥವರು ತಹಸೀಲ್ದಾರ್ ಸೊ ಈ ರೀತಿ ಇರುವಾಗ ತಾಲೂಕು ಹೊಸದಾದ್ರೆ ಒಂದು ತಾಲೂಕು ಕಚೇರಿ ಆದಾಗ ಮಾತ್ರ ಜನಕ್ಕೆ ಒಂದು ಭಾವನೆ ಬರುತ್ತೆ ಹೌದು ನಮ್ಮದೊಂದು ತಾಲೂಕು ಆಗಿದೆ ಅಂತ ಹೇಳಿ ಅಂತ ಆದ್ರೆ ಈಗ ತಾಲೂಕಾಗಿ ವರ್ಷಗಳೇ ಕಳೆದರೂ ಕೂಡ ತಾಲೂಕು ಕಚೇರಿಯನ್ನ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಇಲ್ಲೇ ಎದುರುಗಡೆ ಒಂದು ಟ್ರೈನಿಂಗ್ ಫೆಸಿಲಿಟಿ ಅಂತ ಕಾಣುತ್ತೆ ಅದು ಐಟಿಐ ಟ್ರೈನಿಂಗ್ ಫೆಸಿಲಿಟಿ ಅದರಲ್ಲಿ ಒಂದು ರೀತಿ ತಾಲೂಕು ಕಚೇರಿ ಅತಿಕ್ರಮಣ ಮಾಡಿ ಅಲ್ಲಿ ತಾತ್ಕಾಲಿಕವಾಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಸೊ ಆದರೆ ಏನಾಗುತ್ತೆ ತಾಲೂಕು ತಹಸೀಲ್ದಾರರು ಮತ್ತೆ ಇತರ ಟ್ರೆಜರಿ ಇವೆಲ್ಲವೂ ಕೂಡ ಒಂದು ಬಂದಾಗ ಜನಕ್ಕೆ ಸರ್ಕಾರಿ ಕಚೇರಿಗೆ ಬರ್ತಾ ಇದ್ದೇವೆ ಅನ್ನೋ ಭಾವನೆ ಇರಬೇಕು ಆ ರೀತಿ ಆದಾಗ ಒಂದು ಅರ್ಥ ಇರ್ತದೆ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಶೆಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದು ಸರ್ಕಾರಕ್ಕೂ ಭೂಷಣ ಅಲ್ಲ ತಾಲೂಕಿಗೂ ಗೌರವ ಅಲ್ಲ ಹಾಗಾಗಿ ಸ್ವಾಭಾವಿಕವಾಗಿ ಜನ ನಿರೀಕ್ಷೆ ಮಾಡ್ತಾರೆ ಒಂದು ಹೊಸ ತಾಲೂಕಾದ ನಂತರ ತಾಲೂಕಾ ಕಚೇರಿ ಸ್ಥಾಪನೆ ಆಗಬೇಕು ಅಂತಕ್ಕಂಥದ್ದು ಈ ಒಂದು ಬೇಡಿಕೆ ಈ ಭಾಗದ ಜನಗಳಲ್ಲಿ ಬಹಳ ವರ್ಷಗಳಿಂದ ಇದ್ದದ್ದನ್ನ ಪೂರೈಸಲೇಬೇಕು ಅಂತೇಳಿ ಸಂಕಲ್ಪ ಮಾಡಿ ಶಾಸಕರಾದಂತಹವರು ಮಿತ್ರರಾದಂಥ ಅವರು ಅವರು ಚುನಾವಣೆ ಸಂದರ್ಭದಲ್ಲೇ ಜವಾಬ್ದಾರಿ ತಗೊಂಡು ಚುನಾವಣೆಗೆ ಮೊದಲೇ ಇಲ್ಲಿ ತಾಲೂಕಾ ಕಚೇರಿಯನ್ನ ಸ್ಥಾಪನೆ ಮಾಡ್ತೇವೆ ಅಂತ ಹೇಳಿ ತಮಗೆ ಮಾತು ಕೊಟ್ಟು ಅದೇ ಪ್ರಕಾರವಾಗಿ ಚುನಾವಣೆ ಆದ ಕೂಡಲೇ ನನಗೆ ನಿರಂತರವಾಗಿ ಒತ್ತಡವನ್ನ ತಂದು ರಾಜ್ಯದಲ್ಲಿ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನಮ್ದು ಅಂತೂ ನೀವು ಮಾಡಿಕೊಡ್ಲೇಬೇಕು ಅಂತ ಹೇಳಿ ನನ್ನ ಮೇಲೆ ನಿರಂತರವಾಗಿ ಒತ್ತಡವನ್ನ ತಂದು ಬಹುಶಃ ನಾವು ಇದು ಬುದ್ಧಿಪೂಜೆ ಇವತ್ತು ಮಾಡ್ತಾ ಇದ್ದೇವೆ ಆದರೆ ಸ್ಯಾಂಕ್ಷನ್ ಆಗಿ ಆಲ್ರೆಡಿ ಒಂದೂವರೆ ವರ್ಷ ಆಗಿದೆ ಇದು ಅನಿಸುತ್ತೆ ನಾವು ಸೊ ಯಾಕಂದ್ರೆ ಅವರು ಅಷ್ಟು ನನ್ನ ಮೇಲೆ ಒತ್ತಡ ತಂದು ಇದನ್ನ ಕೂಡಲೇ ಸ್ಯಾಂಕ್ಷನ್ ಮಾಡಿಸಬೇಕು ಅಂತೇಳಿ ಹೋದ ವರ್ಷದಲ್ಲೇ ನಾವು ಅವರ ಮಾತಿಗೆ ಒಪ್ಪಿ ಸ್ಯಾಂಕ್ಷನ್ ಅನ್ನ ಮಾಡಿಸಿಕೊಟ್ಟೇವೆ ಅದು ಕೆಲಸ ಆಗಲಿಕ್ಕೆ ಸ್ವಲ್ಪ ನಿಧಾನ ಆಯಿತು ಕಾರಣ ಇಲ್ಲಿ ಎಲ್ಲಿ ಕಚೇರಿ ಕಟ್ಟಬೇಕು ಅಂತ ಅವರು ಚರ್ಚೆ ಮಾಡುವಾಗ ಸ್ಥಳೀಯವಾಗಿ ಒಂದೆರಡು ಅಭಿಪ್ರಾಯಗಳು ಬಂದು ತದನಂತರ ಇಲ್ಲೇ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಇಲ್ಲಿ ಹಳೇದೊಂದು ವಿದ್ಯುತ್ ಅವರ ಒಂದು ಕಟ್ಟಡ ಇತ್ತು ಅದನ್ನ ತೆಗೆಯೋದಾ ಬೇಡವಾ ಅಂತ ಹೀಗೆ ಎಲ್ಲರಲ್ಲೂ ಕೂಡ ಸಹಮತವನ್ನ ಮೂಡಿಸಿ ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಒಂದು ನಾಲ್ಕೈದು ತಿಂಗಳು ಬಹುಶಃ ಟೆಂಡರ್ ಆಗಿ ನಾಲ್ಕೈದು ತಿಂಗಳ ಮೇಲೆ ಆಗಿದೆ ಅಂತ ಐದು ತಿಂಗಳಾಗಿದೆ ಸೊ ಈ ಜಾಗದ ವಿಷಯ ಇತ್ಯರ್ಥ ಮಾಡುವಾಗ ಸ್ವಲ್ಪ ಸಮಯ ತೆಗೆದುಕೊಂಡು ಇವತ್ತು ಈ ಸುಸಂದರ್ಭದಲ್ಲಿ ಈ ಸಂತೋಷದ ಊಟದಲ್ಲಿ ಇವತ್ತು ನೀವು ನಾವು ಎಲ್ಲರೂ ಸೇರಿ ಈ ಒಂದು ಈ ಭಾಗದ ಜನರ ಮನಸ್ಸಿನ ಆಸೆಯನ್ನ ಪೂರೈಸತಕ್ಕಂತಹ ಕೆಲಸವನ್ನ ಇವತ್ತು ಚಾಲನೆ ಕೊಟ್ಟಿದ್ದೇವೆ ಕಟ್ಟಡ ಮುಖ್ಯ ಇಲ್ಲ ಅಂತಲ್ಲ ಆದರೆ ಸರ್ಕಾರ ಜನಗಳ ಭಾವನೆಯನ್ನ ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಜನಗಳ ಆ ಭಾವನೆಯನ್ನ ಈಡೇರಿಸತಕ್ಕಂತಹದ್ದು ಸರ್ಕಾರದಲ್ಲಿ ಇರ್ತಕ್ಕಂತಹವರ ಒಂದು ಧರ್ಮ ಜವಾಬ್ದಾರಿ ಇದೆಯಲ್ಲ ಅದು ನಮ್ಮ ಜವಾಬ್ದಾರಿ ಹೌದು ಹೊಸ ತಾಲೂಕಾದ್ಮೇಲೆ ಕಟ್ಟಡ ಬಂದೇ ಬರಬೇಕು ಇವತ್ತು ಬರಬಹುದು ಇನ್ನ ಐದು ವರ್ಷಕ್ಕೆ ಬರಬಹುದು ಇನ್ನ ಇನ್ನೂ ಒಂದು ಎಂಟು ವರ್ಷ ಆಗ್ಬಹುದು ಆದ್ರೆ ಜನಗಳ ಭಾವನೆ ಇದೆಯಲ್ಲ ಆ ಭಾವನೆಯನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕಾಗಿರೋದು ಯಾವುದೇ ಒಂದು ಸಹಿಷ್ಣುತೆ ಇರ್ತಕ್ಕಂಥ ಸರ್ಕಾರ ಜನಗಳ ಬಗ್ಗೆ ಗೌರವ ಇರ್ತಕ್ಕಂತ ಸರ್ಕಾರ ಮಾಡ್ತಕ್ಕಂತಹ ಕೆಲಸ ಅಂತ ಕೆಲಸವನ್ನ ಇವತ್ತು ಬನ್ನಣ್ಣ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷಪಡ್ತೇನೆ ಏನಾಗಿದೆ ಕೆಲವು ಹೊಸ ತಾಲೂಕುಗಳು ನಾವು ನೋಡಿದ್ದೇವೆ ಕೆಲವು ಅರ್ಹ ಇರ್ತಕ್ಕಂಥವು ಹೊಸ ತಾಲೂಕು ಆಗಿದ್ದಾರೆ ಮತ್ತೆ ಹೇಳ್ತೇನೆ ಕೆಲವು ಅರ್ಹ ಇರ್ತಕ್ಕಂಥವು ಹೊಸ ತಾಲೂಕು ಆಗಿದ್ದಾರೆ ಕೆಲವು ಕಡೆ ಅರ್ಹ ಇಲ್ಲದೆ ಹೋದರೂ ಜನಗಳ ಖುಷಿಗೋಸ್ಕರ ತಾಲೂಕುಗಳನ್ನ ರಚನೆ ಮಾಡಿದಂತದ್ದು ಕೂಡ ನಾವು ನೋಡಿದ್ದೇವೆ ಈಗ ಅದನ್ನ ಸರಿ ತಪ್ಪು ಅಂತ ನಾನು ತರ್ಕ ಮಾಡ್ಲಿಕ್ಕೆ ಇಲ್ಲಿ ಹೋಗೋದಿಲ್ಲ ಯಾಕೆಂದ್ರೆ ಇದು ಜನಗಳ ಒಂದು ರೀತಿ ಜನಗಳ ಭಾವನೆಯನ್ನ ನೀವು ಸರಿ ತಪ್ಪು ಅಂತ ಹೇಳಲಿಕ್ಕೆ ಆಗತ್ತ ಕಷ್ಟ ಹಾಗಾಗಿ ಈ ಹೊಸ ನಮ್ಮದೇ ಒಂದು ಪ್ರತ್ಯೇಕ ತಾಲೂಕು ಆಗಬೇಕು ಅನ್ನುವಂತಹದ್ದು ಇದೆಯಲ್ಲ ಇದು ಕೆಲವು ಕಡೆ ಅವಶ್ಯಕತೆ ಆಧಾರದ ಮೇಲೆ ಇರ್ತದೆ ಅಂದ್ರೆ ನಿಜವಾಗಿ ಅದಕ್ಕೊಂದು ನೀಡ್ ಇರುತ್ತೆ ಇಟ್ ಇಸ್ ಅ ನೀಡ್ ಬೇಸ್ಡ್ ಸಂಪ್ರೈಮ್ ಅಲ್ಲಿ ಕೆಲವು ಬಾರಿ ಏನೋ ಒಂದು ಭಾವನೆ ನಮ್ದು ತಾಲೂಕು ಆಗೋಕ್ ನಮ್ದು ಒಂದು ಇದಾಗಬೇಕು ಅಂತ ಹಾಗಾಗಿ ಅಂತ ಸಂದರ್ಭದಲ್ಲಿ ಒಂದು ತಾಲೂಕು ಆದಾಗ ಅದು ಎಲ್ಲೋ ಒಂದು ಕಡೆ ಅಪೂರ್ಣವಾಗಿ ಉಳಿದು ಬಿಟ್ರೆ ಎಲ್ಲೋ ಒಂದು ಕಡೆ ಜನಗಳ ಭಾವನೆಗೆ ನಾವು ಅಗೌರವನ್ನ ಮಾಡಿದಾಗೆ ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ಕಾರ್ಯಕ್ರಮವನ್ನ ಯೋಚನೆ ಮಾಡಬೇಕು ಹೋಗ ಸರ್ಕಾರದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತು ಈ ಸರ್ ಅವಧಿಯಲ್ಲಿ ಮೂರು ಸರ್ಕಾರಗಳು ಸೇರಿ ಸುಮಾರು ರಾಜ್ಯದಲ್ಲಿ ಅರವತ್ತ ಮೂರು ಹೊಸ ತಾಲೂಕುಗಳನ್ನ ರಚನೆ ಮಾಡಿದೆ ಅರವತ್ತ ಮೂರು ಹೊಸ ತಾಲೂಕು ಹೊನ್ನಂಪೇಟೆಯು ಸೇರಿ ಕುಶಾಲನಗರವು ಸೇರಿ ಅರವತ್ತ ಮೂರು ಹೊಸ ತಾಲೂಕುಗಳು ರಾಜ್ಯದಲ್ಲಿ ರಚನೆ ಆದ ಸಂದರ್ಭದಲ್ಲಿ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಆದ್ರೆ ಅಷ್ಟು ಮೂರು ತಾಲೂಕುಗಳ ಪೈಕಿ ಹೋದ ಸರ್ಕಾರ ಏನು ನಾಲ್ಕು ವರ್ಷ ಕೆಲಸ ಮಾಡಿತು ಆ ಸಂದರ್ಭದಲ್ಲಿ ತಾಲೂಕು ಆಡಳಿತ ಕಚೇರಿ ಮಂಜೂರಾಗಿದ್ದು ಬರೀ ಹದಿನಾಲ್ಕು ತಾಲೂಕುಗಳಿಗೆ ಮಾತ್ರ ಹೊಸದಾಗಿ ರಚನೆ ಆಗಿದ್ದು ಅರವತ್ತ ಮೂರು ತಾಲೂಕು ಆದ್ರೆ ಆಡಳಿತ ಕಚೇರಿ ಕೊಟ್ಟಿದ್ದು ಕೇವಲ ಹದಿನಾಲ್ಕು ತಾಲೂಕಿಗೆ ಅಲ್ಲಿಗೆ ಅರವತ್ತ ಮೂರು ಹೊಸ ತಾಲೂಕಿನಲ್ಲಿ ನಲವತ್ತೊಂಬತ್ತು ಹೊಸ ತಾಲೂಕುಗಳಿಗೆ ಆಡಳಿತ ಕಚೇರಿಯನ್ನ ಅವರು ಮಂಜೂರು ಮಾಡಿ ಕೊಡ್ಲಿಲ್ಲ ಹೊನ್ನಂಪೇಟೆಯೂ ಸೇರಿ ಕುಶಾಲ್ ನಗರ್ವೂ ಸೇರಿ ಆದ್ರೆ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಬಂದ ಕೂಡಲೇ ಇದನ್ನ ಮಾನ್ಯ ಸಿದ್ದರಾಮಯ್ಯವರು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳಾಗಿ ಒಂದು ತಾಲೂಕು ಅಂತ ಹೇಳಿದ ಮೇಲೆ ಅದಕ್ಕೊಂದು ತಾಲೂಕು ಆಡಳಿತ ಕಚೇರಿ ಇಲ್ಲ ಅಂತ ಹೇಳಿದ್ರೆ ಅದು ಅರ್ಥ ಬರೋದಿಲ್ಲ ಅನರ್ಥ ಆಗುತ್ತದೆ ಮೊದಲಿಗೆ ಎಲ್ಲಾ ತಾಲೂಕುಗೂ ತಾಲೂಕು ಕಚೇರಿಯನ್ನು ಮಂಜೂರು ಮಾಡುವಂತ ಕೆಲಸ ನಮ್ಮ ಸರ್ಕಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದಂತವರು ಸಿದ್ದರಾಮಯ್ಯ ಅದರ ಪ್ರಯುಕ್ತ ಇದನ್ನೇ ಒಂದು ಸವಾಲಾಗಿ ತೆಗೆದುಕೊಂಡು ಹೋದ ಸರ್ಕಾರ ನಾಲ್ಕು ವರ್ಷ ಇತ್ತು ನಲವತ್ತೊಂಬತ್ತು ಬ್ಯಾಲೆನ್ಸ್ ಬಾಕಿ ಬಿಟ್ಟು ಹೋದು ನಾವು ನಮ್ಮ ಸರ್ಕಾರ ಬಂದು ಎರಡು ವರ್ಷ ಮುಗಿಯುವುದರ ಒಳಗಡೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತಕ್ಕೆ ಮೊದಲು ಬಾಕಿ ಇದ್ದಂತ ನಲವತ್ತೊಂಬತ್ತು ಹೊಸ ತಾಲೂಕುಗೂ ಕೂಡ ಆಡಳಿತ ಕಚೇರಿಯನ್ನು ಮಂಜೂರು ಮಾಡಿಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಅವರು ನಾಲ್ಕು ವರ್ಷದಲ್ಲಿ ಮಾಡಿದ್ದು ಹದಿನಾಲ್ಕು ನಾವು ಎರಡು ವರ್ಷದಲ್ಲಿ ಮಂಜೂರು ಮಾಡಿಕೊಟ್ಟಿರುವಂತಹದ್ದು ನಲವತ್ತ ಒಂಬತ್ತು ಅಲ್ಲಿಗೆ ರಾಜ್ಯದಲ್ಲಿ ರಚನೆಯಾದಂತಹ ಅರವತ್ತ ಮೂರು ಹೊಸ ತಾಲೂಕುಗಳಿಗೂ ಕೂಡ ಆಡಳಿತ ಕಚೇರಿಯನ್ನ ಮಂಜೂರು ಮಾಡಿಕೊಡುವಂತಹ ಮಂಜೂರು ಮಾಡಿಕೊಟ್ಟಿದ್ದೇವೆ ಅನ್ನೋದಕ್ಕಿಂತ ಆ ಭಾಗದ ಜನಗಳ ಮನಸ್ಸಿನ ಆಶೆಯನ್ನ ಭಾವನೆಯನ್ನ ಕಾರ್ಯರೂಪಕ್ಕೆ ತಂದು ಈಡೇರಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ನಲವತ್ತೊಂಬತ್ತು ತಾಲೂಕುಗಳು ಈ ವರ್ಷ ಮೇ ಇಪ್ಪತ್ತಕ್ಕೆ ಮೊದಲೇ ನಾವು ಸ್ಯಾಂಕ್ಷನ್ ಅನ್ನ ಕೊಟ್ಟು ಇವತ್ತು ಎಲ್ಲಾ ಹೊಸ ತಾಲೂಕುಗಳಲ್ಲೂ ಕೂಡ ಇದೇ ರೀತಿಯಾಗಿ ಒಂದು ಆಡಳಿತ ಭವನ ಕಾಮಗಾರಿಗೆ ಚಾಲನೆಯನ್ನು ನಾವು ಕೊಡ್ತಾ ಇದ್ದೇವೆ ಇದು ಒಂದು ಜವಾಬ್ದಾರಿಯುತ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕನಿಷ್ಠ ಕೆಲಸ ಇದು ಕನಿಷ್ಠ ಕೆಲಸ ನಾವೇನು ದೊಡ್ಡ ಕೆಲಸ ಮಾಡಿದ್ದೀವಿ ಅಂತ ನಾನು ಹೇಳ್ತಾ ಇಲ್ಲ ಆದರೆ ಪ್ರಶ್ನೆ ಉದ್ಭವಿಸುತ್ತೆ ಇದು ಅತಿ ಅವಶ್ಯಕ ಅಂದ್ರೆ ಬೇಸಿಕ್ ಅನ್ನೋದಾದ್ರೆ ಹೋದ ನಾಲ್ಕು ವರ್ಷದಲ್ಲಿ ನಲವತ್ತೊಂಬತ್ತು ಬಾಕಿ ಯಾಕೆ ಉಳಿಸಿದ್ರು ಅನ್ನೋ ಪ್ರಶ್ನೆ ಉದ್ಭವಿಸ್ತದೆ ಅದನ್ನ ನೀವು ಕೇಳಬೇಕು ನಾನ್ ಕೇಳುವಂತದ್ದು ಅಲ್ಲ ನಾಲ್ಕು ವರ್ಷ ಇದ್ದು ಒಂದು ತಾಲು ಹೊಸ ತಾಲೂಕಿಗೆ ತಾಲೂಕ ಕಚೇರಿ ಮಾಡಿಕೊಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಅದು ಜವಾಬ್ದಾರಿಯುತ ಸರ್ಕಾರನ ಹಾಗಾದ್ರೆ ಕಷ್ಟ ಸಾಧ್ಯ ಆಗಿದ್ರೆ ನಮ್ಗೆ ಹೇಗೆ ಎರಡು ವರ್ಷದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಹಾಗಾದ್ರೆ ಅವರು ನಾಲ್ಕು ವರ್ಷದಲ್ಲಿ ಮಾಡದ್ದು ನಮ್ಗೆ ಹೇಗೆ ಎರಡು ವರ್ಷದಲ್ಲಿ ಸಾಧ್ಯ ಆಯ್ತು ಹಾಗಿದ್ರೆ ಕಾಣುತ್ತೆ ಮನಸ್ಸಿದ್ರೆ ಮಾರ್ಗ ಇದ್ದೇ ಇರುತ್ತೆ ಆದ್ರೆ ಜನಗಳ ಆಶೆಯನ್ನ ಈಡೇರಿಸ್ತಕ್ಕಂಥ ಮನಸ್ಸಿರಬೇಕು ನಮ್ಗೆ ಸಂಕಲ್ಪ ಇರಬೇಕು ಮಾತಾಡ್ತಾರೆ ಟೀಕೆ ಮಾಡಲಿಕ್ಕೆ ಎಲ್ಲ ಗ್ಯಾರಂಟಿಗೆ ದುಡ್ಡು ಹೋಯ್ತು ಏನು ಮೂಲಭೂತ ಸೌಕರ್ಯಗಳಿಗೆ ದುಡ್ಡಿಲ್ಲ ಅಂತ ಹಾಗಾದ್ರೆ ಇವರು ನಾಲ್ಕು ವರ್ಷದಲ್ಲಿ ಹದಿನಾಲ್ಕು ಮಾಡಿ ನಾವು ಎರಡು ವರ್ಷದಲ್ಲಿ ನಲವತ್ತೊಂಬತ್ತು ಏಕೆ ಮಾಡಲಿಕ್ಕೆ ಸಾಧ್ಯ ಹಾಗಾದ್ರೆ ಒಂದೊಂದು ಕಟ್ಟಡಕ್ಕೆ ಇವತ್ತು ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ ಒಂದೊಂದು ಕಟ್ಟಡಕ್ಕೆ ಎಂಟು ಕೋಟಿ ಅರವತ್ತು ಲಕ್ಷ ಹಾಗಾದ್ರೆ ಅಭಿವೃದ್ಧಿಗೆ ದುಡ್ಡು ಇರುವುದಕ್ಕೆ ತಾನೇ ಇದು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅವರು ನಾಲ್ಕು ವರ್ಷದಲ್ಲಿ ಹಾಗಾದ್ರೆ ಅವರ ಕಾಲದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ ಅದನ್ನ ಇವತ್ತು ನಮ್ಮ ಕಾಲದಲ್ಲಿ ನಾಲ್ಕು ವರ್ಷದಲ್ಲಿ ಅದಾಲತ್ ಮಾಡಿದ್ರೆ ನಾವು ಎರಡು ವರ್ಷದಲ್ಲಿ ನಲವತ್ತೊಂಬತ್ತು ಮಂಜೂರು ಮಾಡಿಕೊಟ್ಟಿದ್ದೇವೆ ಇದೇ ನಾವು ಯಾಕಂದ್ರೆ ಏ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ನಮ್ಮ ಕೆಲಸ ಮಾತಾಡ್ಬೇಕು ನಮ್ಮ ನಮ್ಮ ಕೆಲಸ ಮಾತಾಡಬೇಕು ನಲವತ್ತೊಂಬತ್ತು ಹೊಸ ತಾಲೂಕಿಗೆ ಇವತ್ತು ಮಂಜೂರಾತಿಯನ್ನ ಮಾಡಿಕೊಟ್ಟಿದ್ದೇವೆ ಇದು ಒಂದು ಭಾಷೆ ಎರಡನೇದು ಇದಕ್ಕೆ ನಾವು ಪ್ರಜಾಸೌಧ ಅಂತ ಹೆಸರಿಟ್ಟಿದ್ದೇವೆ ಪ್ರಜಾಸೌಧ ಹಿಂದೆ ಇಲ್ಲ ಮಿನಿ ವಿಧಾನಸೌಧ ಅಂತ ಇದು ಎಂತ ಭಾಷೆ ಏನು ಏನು ನಮ್ಮ ಕನ್ನಡ ಅಷ್ಟು ಕುಂಠಿತ ಭಾಷೆನ ಅಷ್ಟು ಅಪೂರ್ಣ ಭಾಷೆನ ಒಂದು ಮಿನಿ ವಿಧಾನಸೌಧ ಅನ್ನುವಂತ ನಾವೊಂದು ತಾಲೂಕು ಸರ್ಕಾರದ ಪ್ರತಿನಿಧಿ ಅಂದ್ರೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಇದಕ್ಕೆ ಒಂದು ಹೆಸರು ಇಡುವಂತಹದ್ದು ನಮ್ಗೆ ಕನ್ನಡ ಭಾಷೆಯಲ್ಲಿ ಸಾಧ್ಯ ಇಲ್ಲುವ ಮಿನಿ ವಿಧಾನಸೌಧ ಹಾಗಾದ್ರೆ ಏನು ವಿಧಾನಸೌಧ ಬೇರೆ ಯಾವುದು ಪದಾನು ನಮ್ಗೆ ಸಲಭ್ಯ ಇಲ್ಲುವ ಈ ರೀತಿಯಾಗಿ ವಾಡಿಕೆ ಬಂದಿತ್ತು ಅದಕ್ಕೆ ಈಗ ಅದನ್ನ ನಾವು ಸರ್ಕಾರದಲ್ಲಿ ಸಂಪುಟದಲ್ಲಿಟ್ಟು ತೀರ್ಮಾನ ಮಾಡಿದ್ದೇವೆ ಇನ್ನು ಮುಂದೆ ತಾಲೂಕಾ ಕಚೇರಿಯನ್ನ ನಾವು ತಾಲೂಕಾ ಪ್ರಜಾಸೌಧ ಮತ್ತು ಜಿಲ್ಲಾ ಕಚೇರಿಯನ್ನ ಜಿಲ್ಲಾ ಪ್ರಜಾಸೌಧ ಯಾಕೆ ಪ್ರಜಾಸೌಧ ಅಂತ ಕೇಳ್ಬೋದು ನಮ್ಮ ಇವತ್ತಿನ ವ್ಯವಸ್ಥೆಯಲ್ಲಿ ಸರ್ಕಾರ ಇರೋದು ಪ್ರಜೆಗಳಿಗಾಗಿ ಪ್ರಜೆಗಳಿಗಾಗಿ ತಾಲೂಕಾ ಕಚೇರಿ ಅದು ಸರ್ಕಾರದ ಕಚೇರಿ ಹೌದಾದ್ರೂ ಸಹ ಅದು ನಿಜವಾಗಿ ಸಲ್ಲಬೇಕಾಗಿರೋದು ಪ್ರಜೆಗಳಿಗೆ ಅದು ಇರುವಂತಹದ್ದು ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನುವಂತಹದನ್ನ ಆಶಯವನ್ನಾದ್ರೂ ನಮ್ಮ ಹೆಸರಿನಲ್ಲಿ ತರಬೇಕು ಅಂತೇಳಿ ಇದಕ್ಕೆ ಪ್ರಜಾಸೌಧ ಅನ್ನುವಂತ ಹೆಸರನ್ನ ಇಟ್ಟಿದೆ ಬೇರೆ ಯಾವ್ದಾವುದೋ ಹೆಸರು ಇಡಬಹುದು ವಿಧಾನಸೌಧ ಅಂದ್ರೆ ಅದಕ್ಕೆ ವಿಧಾನಸೌಧ ಯಾಕೆ ಕರೀತಾರೆ ಅಂದ್ರೆ ವಿಧಾನ ಅಂದ್ರೆ ಕಾನೂನು ಮಾಡುವಂತ ಅದು ಕಾನೂನು ಮಾಡುವಂತಹ ಇಲ್ಲಿ ನಾವು ಕಾನೂನು ಮಾಡೋದಿಲ್ಲ ವಿಧಾನಸೌಧ ಅಂತ ಯಾಕೆ ಕರೀತಾರೆ ಅಂದ್ರೆ ವಿಧಾನವನ್ನ ರಚನೆ ಮಾಡುವಂತ ಸೌಧ ಅದು ಅಂದ್ರೆ ಲೆಜಿಸ್ಲೇಚರ್ ಲೆಜಿಸ್ಲೇಷನ್ ಮಾಡುವಂತ ಅದಕ್ಕೆ ವಿಧಾನಸೌಧ ಅಂತಾರೆ ಆದ್ರೆ ಅದಕ್ಕೆ ಇಲ್ಲಿ ವಿಧಿ ವಿಧಾನಸೌಧ ಇದು ಕಾನೂನು ಮಾಡುವಂತಹದ್ದಲ್ಲ ಕಾನೂನನ್ನ ಜನಗಳಿಗೆ ತಲುಪಿಸಿಕೊಡುವಂತಹದ್ದು ಪ್ರಜೆಗಳಿಗೆ ಸಂಪರ್ಕವಾಗಿ ಕೆಲಸ ಮಾಡತಕ್ಕಂತಹ ಸೊ ಇದು ಪ್ರಜೆಗಳಿಗೆ ಸಮರ್ಪಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೆ ಪೊನ್ನಪೇಟೆ ಪ್ರಜಾಸೌಧ ಅಂದ್ರೆ ಈ ತಾಲೂಕಿನ ಪ್ರಜೆಗಳ ಸೌಧ ಇದು ಅವರ ಆಸ್ತಿ ಅವರಿಗೆ ಸಲ್ಲಬೇಕಾದ್ದು ಅವರಿಗೋಸ್ಕರ ಇರ್ತಕ್ಕಂತಹದ್ದು ಅನ್ನುವ ಆಶಯವನ್ನು ಕೂಡ ಇದರ ಮುಖಾಂತರ ನಾವು ವ್ಯಕ್ತ ಮಾಡ್ತಾ ಇದ್ದೇವೆ ಜೊತೆಗೆ ಮೂರನೇ ವಿಷಯ ಇದಕ್ಕೆ ನಾವು ಸದ್ಯ ಹದಿನೇಳು ಸಾವಿರ ಚದರ ಅಡಿಗೆ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ತಾ ಇದೆ ಮೊದಲನೇ ಅಂತ ಯಾಕೆ ಯಾಕಂದ್ರೆ ಕೆಲವು ಕಡೆ ಎಲ್ಲ ನೋಡಿರ್ತೀರ ಅಲ್ಲಿ ಅವಶ್ಯಕತೆ ಇದೆಯೋ ಇಲ್ಲವೋ ಒಟ್ಟು ಸರ್ಕಾರದ ದುಡ್ಡು ಅಂದ್ರೆ ಕಟ್ಟು ಅಂತ ಹೇಳೋದು ಮಜಾ ಮಾಡೋದು ನಾನು ಎಲ್ಲಿ ಹೋದ್ರೂ ಕೂಡ ಎಲ್ಲ ಈ ಸರ್ಕಾರಿ ವಸತಿಗಳು ಅಂದ್ರೆ ಸರ್ಕ್ಯೂಟ್ ಹೌಸ್ ಅಂತೀವಲ್ಲ ಎಲ್ಲಾ ಕಡೆ ಸರ್ಕಾರಿ ಸರ್ಕ್ಯೂಟ್ ಹೌಸ್ ಅಲ್ಲಿ ಉಳಿತೇನೆ ನೀವು ಉಳಿದಿರ್ಲಿಕ್ಕೆ ಸಾಧ್ಯ ಇಲ್ಲ ಬಹುಶಃ ಆದ್ರೆ ಒಳಗೆ ನೋಡ್ಬೇಕು ನೀವು ಅಲ್ಲಿ ಅಲ್ಲಿ ಯಾರು ಉಳಿಯೋದಿಲ್ಲ ಈಗ ಯಾರಿಗೋಸ್ಕರ ಅದನ್ನ ಕಟ್ಟಿದ್ದಾರೆ ಅವರು ಬಿಟ್ಟು ಬೇರೆಯವರು ಉಪಯೋಗಿಸ್ತಾರೆ ಅದನ್ನ ಯಾರಿಗೋಸ್ಕರ ಅದು ಕಟ್ಟಿದ್ದಾರೆ ಅವರು ಅಲ್ಲಿ ಉಳಿಯೋದಿಲ್ಲ ಅವ್ರು ಎಲ್ಲೋ ಬೇರೆ ಉಳಿತಾರೆ ಹೋಟೆಲ್ ಅಲ್ಲಿ ಮತ್ತೊಂದು ಮಗದೊಂದು ಕಡೆ ಅಲ್ಲಿ ಒಳಗೆ ಹೋಗಿ ನೋಡ್ಬೇಕು ಆ ಒಂದು ಬೆಡ್ರೂಮ್ ಅದು ಬಹುಶಃ ಮೈಸೂರು ಮಹರಾಜರಿಗೂ ಅಷ್ಟು ದೊಡ್ಡ ಬೆಡ್ರೂಮ್ ಇತ್ತ ನನಗೆ ಡೌಟ್ ಯಾಕಂದ್ರೆ ನಮ್ಮ ಮೈಸೂರು ಮಹಾರಾಜರು ಬಹಳ ಪ್ರಜ್ಞಾವಂತ ಜನರಿದ್ರು ಒಂದು ರೂಪಾಯಿ ಖರ್ಚು ಮಾಡುವಾಗ ಜನಗಳ ದುಡ್ಡು ಅಂತ ಯೋಚನೆ ಮಾಡಿ ಖರ್ಚು ಮಾಡುತ್ತಿದ್ರು ಈ ಬೆಡ್ರೂಮ್ ಎಷ್ಟು ಸೈಜ್ ಇರುತ್ತೆ ಅಂದ್ರೆ ಒಂದು ಮೂವತ್ತಡಿಗೆ ನಲ್ವತ್ತಡಿ ನಲವತ್ತಡಿಗೆ ಅಡಿ ಬೆಡ್ರೂಮ್ ಏನು ನಾವು ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಾವು ನಾವು ಜನಪ್ರತಿನಿಧಿಗಳ ಅಥವಾ ತೊರೆಗಳಾಗಿದ್ದೇವೆ ಎಷ್ಟು ಅವಶ್ಯಕತೆ ಇದೆ ಆಯ್ತು ಬೆಡ್ರೂಮ್ ಹೋಗ್ಲಿ ಬಿಡಿ ಆ ಬಾತ್ರೂಮ್ ಹೋಗಿ ನೋಡ್ಬೇಕು ನೀವು ಅದು ಹದಿನೈದು ಅಡಿಗೆ ಬಾತ್ ರೂಮ್ ಅಲ್ಲಿ ನಿದ್ದೆ ಅಡಿ ಉದ್ದ ಏನ್ ಬಾತ್ರೂಮ್ ಅಲ್ಲಿ ಹೋಗಿ ಈಗ ಹೊರಗಾಡ್ಬೇಕಾ ಈ ರೀತಿಯಾಗಿ ಕಟ್ಟುವಂತಹ ಯಾರ್ ದುಡ್ಡು ಇದೆಲ್ಲ ಯಾರು ದುಡ್ಡು ಆ ಬೀದಿಯಲ್ಲಿ ಹೋಗುವ ಬಡ ಬೋರೈ ಇದನ್ನ ಅವನೊಂದು ಇದೆ ಒಂದು ಬೀಡಿ ಸೇದಿದ್ರೆ ಕಟ್ಟುವಂತ ತೆರಿಗೆ ದುಡ್ಡು ಇದು ಅವನೊಂದು ಅಲ್ಲು ಉಜ್ಜುವ ಪುಡಿ ಕೊಂಡ್ಕೊಂಡ್ರೆ ಕಟ್ಟುವಂತ ತೆರಿಗೆ ದುಡ್ಡು ಅದನ್ನ ತಗೊಂಡು ಬಂದು ನಾವಿಲ್ಲಿ ಹೋಗ್ಲಿ ಬಳಕೆ ಆಗೋ ಆಗಿದ್ರೆ ಖರ್ಚು ಮಾಡೋಣ ಅದಕ್ಕೆ ನಂದು ಇಲ್ಲ ಆ ಗೆಸ್ಟ್ ಹೌಸ್ ಅಲ್ಲಿ ಯಾರು ಉಳಿಯೋರಿಲ್ಲ ಉಳಿದ್ರೆ ಮೂವತ್ತಡಿ ಮುದ್ದ ಹದಿನೈದು ಅಡಿ ಆಗಲ್ಲ ಬಾತ್ರೂಮ್ ಕಟ್ಟಬೇಕು ಇದು ನಮ್ಮ ಆಡಳಿತ ವ್ಯವಸ್ಥೆ ಎಲ್ಲಿಗೆ ಇದೆ ಅನ್ನುವಂತಹ ಹಾಗಾಗಿ ಯಾಕೆ ಇದನ್ನ ಉದಾಹರಣೆಯಾಗಿ ಹೇಳಿದೆ ಅಂತ ಹೇಳಿದ್ರೆ ಆ ರೀತಿ ಸರ್ಕಾರ ದುಡ್ಡು ಜನಗಳ ದುಡ್ಡು ಅನಗತ್ಯವಾಗಿ ನಾವು ಫೋನ್ ಮಾಡಬಾರ್ದು ಅಂತೇಳಿ ಸದ್ಯ ಹದಿನೇಳು ಸಾವಿರ ಚದರಡಿಗೆ ನಾವು ಇದನ್ನ ಒಂದು ಸ್ಟ್ಯಾಂಡರ್ಡ್ ಡಿಸೈನ್ ಅನ್ನು ಮಾಡಿದ್ದೇವೆ ಹಾಗಂತೇಳಿ ನೀವು ಕೇಳಬಹುದು ಇದು ಸಾಲದಿರುವಲ್ಲ ಇವತ್ತು ಎಷ್ಟು ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ ಈ ತಾಲೂಕಿನಲ್ಲಿ ಅದಕ್ಕೆ ತಕ್ಕ ಹಾಗೆ ನಾವು ಇದನ್ನ ಡಿಸೈನ್ ಮಾಡಿದೆ ಹೌದು ನಾಳೆ ತಾಲೂಕು ಬೆಳಿಬಹುದು ಇಲ್ಲಿ ಹೆಚ್ಚು ಪೋಸ್ಟ್ ಮಂಜೂರ್ ಬರಬಹುದು ನಾಳೆ ಹೆಚ್ಚು ಅಧಿಕಾರಿಗಳು ಬರಬಹುದು ಆವತ್ತು ಏನ್ ಮಾಡ್ತೀರಾ ನಾವು ಡಿಸೈನ್ ಹೇಗೆ ಮಾಡಿದ್ದೇವೆ ಅಂದ್ರೆ ಇವತ್ತು ಕಟ್ಟುವಂತಹದ್ದು ಒಂದೂವರೆ ಫ್ಲೋರ್ ಆದ್ರೂ ಕೂಡ ಕೊನೆಗೆ ಇದು ನೀವು ಒಟ್ಟು ನಾಲ್ಕು ಫ್ಲೋರ್ ಕಟ್ಟಬಹುದು ಅಷ್ಟಕ್ಕೆ ಫೌಂಡೇಶನ್ ಆಗಿದೆ ಅಂಡ್ ಕಟ್ಟುವಾಗ ಏನಾಗುತ್ತೆ ಈಗ ನಾನು ನನ್ನ ಕ್ಷೇತ್ರದಲ್ಲಿ ನಾನು ಎರಡು ಕ್ಷೇತ್ರದಲ್ಲಿ ಶಾಸಕ ಆಗಿ ಕೆಲಸ ಮಾಡಿದ್ದೇನೆ ಒಂದು ಮೊದಲು ಒಂದು ಗ್ರಾಮೀಣ ಕ್ಷೇತ್ರ ಈಗ ಅರೆ ಗ್ರಾಮೀಣ ನಗರ ಕ್ಷೇತ್ರ ಅಲ್ಲಿ ಯಾವ್ದನ್ನ ಸರ್ಕಾರಿ ಶಾಲೆಗೆ ಹೋದ್ರೆ ನೋಡ್ಬೇಕು ಇಲ್ಲಿ ಎರಡು ರೂಮ್ ಕಟ್ಟಿರ್ತಾರೆ ಮತ್ತೆ ಇನ್ನೊಂದು ರೂಮ್ ಇಲ್ಲಿ ಕಟ್ಟಿರ್ತಾರೆ ಮತ್ತೊಂದು ರೂಮ್ ತಗೊಂಡೋಗಿ ಅಲ್ಲಿ ಕಟ್ಟಿರ್ತಾರೆ ಯಾಕೆ ಹಿಂಗೆ ಮಾಡ್ತೀರಿ ಅಂದ್ರೆ ಒಂದು ಇಂಟೆ ಒಂದು ಆಲೋಚನೆಯ ಪ್ಲಾನ್ ಇಲ್ಲ ಇಂಟೆಗ್ರೇಟೆಡ್ ಪ್ಲಾನ್ ಇಲ್ಲ ಇದರಲ್ಲಿ ಎರಡು ರೂಮ್ಗೆ ಸಾಂಕ್ಷನ್ ಮಾಡ್ತಾರೆ ನೆಕ್ಸ್ಟ್ ಕಟ್ಟುವಾಗ ಅದ್ರಲ್ಲಿ ಇನ್ನೊಂದು ರೂಲ್ ಸ್ಯಾಂಕ್ಷನ್ ಮಾಡಿದಾಗ ತಗೊಂಡೋಗಿ ಅಲ್ಲಿ ಕಟ್ತಾರೆ ಹಾಗಾಗಿ ಅಲ್ಲಿ ಒಂದ್ ಎಕರೆ ಜಾಗ ಇದ್ರೂ ಕೂಡ ಮಕ್ಕಳು ಆಟ ಆಡೋದಿಕ್ಕೆ ಒಂದು ಇಷ್ಟ ಉಳಿದಿರೋದಿಲ್ಲ ಯಾಕಂದ್ರೆ ಎಡ್ಡಾದಿಡ್ಡಿ ಶಾಲೆಗಳನ್ನ ಕಟ್ಟಿರ್ತಾರೆ ಒಂದು ಯೋಜನೆ ಇಲ್ಲ ಒಂದು ಪ್ಲಾನ್ ಇಲ್ಲ ಅದಕ್ಕೆ ಇದ್ರಲ್ಲಿ ಏನ್ ಮಾಡಿದೆ ಈಗ ನೋಡೋದಕ್ಕೆ ನಿಮ್ಗೆ ಅಲ್ಲಿ ಒಂದೂವರೆ ಫ್ಲೋರ್ ಕಾಣ್ತಾರೆ ಆದ್ರೆ ಇದನ್ನ ಪ್ಲಾನ್ ಹೇಗೆ ಮಾಡಿದೆ ಅಂದ್ರೆ ಪೂರ್ತಿ ರೆಕ್ಟಾಂಗಲ್ ಆಗಿ ನಾಲ್ಕು ಫ್ಲೋರ್ ಕಟ್ಟಬಹುದು ಸೊ ನಿಮ್ಗೆ ಆಫೀಸ್ ಸ್ಯಾಂಕ್ಷನ್ ಆದಂಗೆ ಆದಂಗೆ ಅದನ್ನ ಎಕ್ಸ್ಟೆನ್ಶನ್ ರೀತಿ ಪ್ಲಾನ್ ಮಾಡಿ ಇವತ್ತು ಎಷ್ಟು ಅವಶ್ಯಕತೆ ಇದೆ ನಾವು ಸಂಪೂರ್ಣ ಕಟ್ಟಿಕೊಡ್ತೇವೆ ನಾಳೆ ಬಂದಾಗೆ ಬಂದಾಗೆ ಸೇಮ್ ಪ್ಲಾನ್ ಅಲ್ಲ ಕಂಟಿನ್ಯೂಯೇಷನ್ ಆಗುತ್ತೆ ಆ ಪ್ಲಾನ್ ಅನ್ನು ಕೂಡ ಬಿಲ್ಡಿಂಗ್ ಅಲ್ಲೇ ಇಲ್ಲಿ ಆಫೀಸಲ್ಲೇ ಬಿಟ್ಟಿರ್ತೇವೆ ಸೊ ನಾಳೆ ಯಾರೇ ಬಂದು ಕಟ್ಟಿದ್ರು ಕೂಡ ಇಟ್ ವಿಲ್ ಬಿ ಕಂಟಿನ್ಯೂಯೇಷನ್ ಅದನ್ನ ಒಂದೇ ಡಿಸೈನ್ ಅನ್ನ ಫಾಲೋ ಮಾಡಿ ಮುಂದುವರಿಸುವಂತ ಆ ರೀತಿ ಯೋಚನೆಯನ್ನ ಮಾಡಿ ಈ ಒಂದು ಕಟ್ಟಡಕ್ಕೆ ಮಂಜೂರಾತಿಯನ್ನ ಕೊಟ್ಟು ಇವತ್ತು ಬಹಳ ಸಂತೋಷದಿಂದ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ ಇನ್ನು ಉಳಿದ ಹಾಗೆ ಕೊಡಗು ಜಿಲ್ಲೆಯಲ್ಲಿ ಈ ಭಾಗದ ಜನ ಇನ್ನೂ ಅನೇಕ ಸಮಸ್ಯೆಗಳು ಇದ್ದಾವೆ ಅವುಗಳಿಗೂ ಕೂಡ ಪೊನ್ನಣ್ಣ ಅವರು ಡಾಕ್ಟರ್ ಮಂತರ್ಗೌಡರು ನಾವು ಎಲ್ಲ ಕೂತ್ಕೊಂಡು ಆ ಪರಿಹಾರಗಳನ್ನ ಕೊಡ್ತಕ್ಕಂತಹ ಕೆಲಸವನ್ನ ನಿರಂತರವಾಗಿ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ಅದರಲ್ಲಿ ಈ ಪಟ್ಟೆದಾರ ಜಮೀನು ವಿಷಯಕ್ಕೂ ಕೂಡ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿ ಬಹಳ ತೀವ್ರವಾದಂತಹ ಪ್ರಯತ್ನ ಅವರ ಒತ್ತಡದಿಂದ ಅವರು ಶಾಸಕರ ಒತ್ತಡದಿಂದ ನಾವು ಮಾಡ್ತಾ ಇದ್ದೇವೆ ಸರ್ಕಾರ ಪ್ರಾಮಾಣಿಕವಾಗಿ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಹಾಗೆ ಎನ್ ಡಿ ಕ್ಲಾಸ್ ಲ್ಯಾಂಡ್ ಸಾಕು ವಿಷಯನೂ ಕೂಡ ಅವರು ಇಬ್ರು ಶಾಸಕರು ಬಂದು ಇದನ್ನು ಹೈಕೋರ್ಟ್ ಅಲ್ಲಿ ನೀವು ಫೈಟ್ ಮಾಡಬೇಕು ಅಂತ ಹೇಳಿದಾಗ ನಾವು ಹೈಕೋರ್ಟ್ ಅಲ್ಲಿ ಫೈಟ್ ಮಾಡಿದ್ದೇವೆ ಆದರೆ ದುರದೃಷ್ಟವಶಾತ್ ಹೈಕೋರ್ಟ್ ನಲ್ಲಿ ನಮ್ಮ ವಿರುದ್ಧವಾಗಿ ಆದೇಶ ಬಂದಿದೆ ಈಗಾಗಲೇ ನಾವು ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಅಪೀಲ್ ಅನ್ನ ಹಾಕ್ಲಿಕ್ಕೆ ಎಸ್ ಎಲ್ ಪಿ ಹಾಕ್ಲಿಕ್ಕೆ ಮಂಜೂರಾತಿಯನ್ನು ಈಗಾಗಲೇ ಕೊಟ್ಟಿದ್ದೇವೆ ಇನ್ನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ರೈತರ ಪರವಾಗಿ ಒಂದು ಎಸ್ ಎಲ್ ಪಿ ಅನ್ನು ಹಾಕಿ ಫೈಟ್ ಮಾಡುವಂತಹ ಕೆಲಸ ನಾವು ಮಾಡ್ತೇವೆ ಅದರಲ್ಲಿ ರೈತರು ಕೂಡ ಇಂಪ್ಲೀಡ್ ಆದರೆ ಒಳ್ಳೇದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಹಾಗೂ ಮೂರನೇದು ಈ ಕೊಡಗು ಜಿಲ್ಲೆಯಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಆರಂಭ ಆಗಿ ಹತ್ತೊಂಬತ್ತು ಇಪ್ಪತ್ತು ಈ ಸಾಲಿನಲ್ಲಿ ಸ್ವಲ್ಪ ಭೂಕುಸಿತ ಪ್ರಕರಣಗಳು ವ್ಯಾಪ್ತಿಯಾಗಿದ್ದವು ನಾನು ಹೋದ ವರ್ಷ ಇಲ್ಲಿಗೆ ಬಂದಾಗ ಇಬ್ಬರು ಶಾಸಕರು ಸಹ ನಮಗೆ ಭೂಕುಸಿತ ಸಮಸ್ಯೆಗೆ ಏನಾದರೂ ನೀವು ಪರಿಹಾರ ಕೊಡಬೇಕು ಅಂತ ಹೇಳಿದ ಮೇಲೆ ಈಗ ವಿಶೇಷವಾಗಿ ಕೊಡಗು ಜಿಲ್ಲೆಗೆ ಸುಮಾರು ಅರವತ್ತು ಕೋಟಿ ರೂಪಾಯಿಯಷ್ಟು ಭೂಕುಸಿತ ತಡೆಗಟ್ಟುವಂತ ಕಾಮಗಾರಿಗಳಿಗೆ ಮಂಜೂರಾತಿಯನ್ನ ಮಾಡಿಕೊಟ್ಟಿದ್ದೇವೆ ಈ ವರ್ಷ ಈಗ ಸದ್ಯದಲ್ಲೇ ಅದನ್ನ ಕೆಲಸ ಆರಂಭ ಮಾಡಲಿಕ್ಕೂ ಕೂಡ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ ಒಂದು ಅರವತ್ತು ಕೋಟಿ ರೂಪಾಯಿ ಭೂಕುಸಿತ ಆಗುವಂತ ಸೂಕ್ಷ್ಮ ಪ್ರದೇಶಗಳನ್ನ ಗುರುತಿಸಿ ಅಲ್ಲಿ ತಡೆಗಟ್ಟುವಂತ ಕಾಮಗಾರಿಗಳನ್ನ ಕೈಗಟ್ಟಿಕೊಳ್ತಕ್ಕಂತ ಅದಕ್ಕೆ ಮತ್ತು ಸಿ ಎನ್ ಡಿ ಕ್ಲಾಸ್ ಲ್ಯಾಂಡ್ ವಿಷಯದಲ್ಲಿ ಮಾನ್ಯ ಪೊನ್ನಣ್ಣ ಅವರು ಹಾಗೂ ಡಾಕ್ಟರ್ ಅವರು ಇದಕ್ಕೆ ಒಂದು ತಜ್ಞರ ಸಮಿತಿಯನ್ನ ಮಾಡಬೇಕು ಅಂತ ನಮಗೆ ಮನವಿಯನ್ನ ಕೊಟ್ಟಿದ್ರು ತಜ್ಞರ ಸಮಿತಿಯನ್ನ ಮಾಡಲಿಕ್ಕೂ ಕೂಡ ನಾನು ಮಂಜೂರಾತಿಯನ್ನ ಕೊಟ್ಟಿದ್ದೇನೆ ವರ್ಷ ಒಂದೆರಡು ದಿನದಲ್ಲಿ ತಜ್ಞರ ಸಮಿತಿಯ ಆದೇಶ ಹೊರಗಡೆ ಬರುತ್ತದೆ ಸೊ ತಜ್ಞರ ಅವರು ಕೆಲವರು ತಜ್ಞರನ್ನ ಸಲಹೆ ಕೊಟ್ಟಿದ್ದಾರೆ ಅವರನ್ನ ಒಂದು ಸಮಿತಿ ಮಾಡಿ ಹೇಗೆ ಇದು ಈ ಸಿಎಂ ಡಿ ಕ್ಲಾಸ್ ಲ್ಯಾಂಡ್ ಇಶ್ಯೂ ಹೇಗೆ ಸಮಸ್ಯೆಗೆ ಪರಿಹಾರ ಹುಡುಕಬಹುದು ಅಂತೇಳಿ ತಜ್ಞರಿಂದ ವರದಿಯನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತೇವೆ